ಈಗ ಗೆಲುವರ ಗೆಲುವಾಗಿದ್ದಾರೆ ಇಬ್ಬರೂ. ಅವರು ತಾಲೂಕಿನ ಎಲ್ಲ ಹಳೆ ಕಟ್ಟಡಗಳು ಜಾಸ್ತಿ ಇದೆ ಊರ್ಲಾಗ, ಆ ಕಟ್ಟಡಕ್ಕೆ ಸ್ಪಂದನೆ ಮಾಡಿ ಈ ಹಸುಗಳು ಬಡವರಿದ್ದಾರೆ, ಹಸುಗಳು ಲೋನ್ ಮಾಡಿಕೊಟ್ಟು ಆ ಡೈರಿಗಳು ಅಭಿವೃದ್ಧಿ ಮಾಡಿಕೊಡ್ಬೇಕಂತ ಇಬ್ರಿಗೂ ನಾವು ಸಲಹೆಯನ್ನು ಕೊಡ್ತಾ ಇದ್ದೀವಿ. ಏನು ಇವತ್ತಿನ ದಿವಸ ಈ ಪೂಜೆ ಕಾರ್ಯಕ್ರಮ ಇಟ್ಕೊಳ್ಳೋಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲ ಈ ತಾಲೂಕಿನ ಡೆಲಿಗೇಷನ್ ಫಾರಮ್ರವ್ರಿಗೂ ನಮಸ್ಕರಿಸ್ತಾ, ಈ ವೇದಿಕೆ ಮೇಲೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ, ನಮ್ಮ ಪಶ್ಚಿಮಕ್ಕೆ ಗೆಲು ಗೆಲುವ ಕಾರಣರಾಗಿರ್ತಕ್ಕಂಥ ನಮ್ಮ ಶ್ಯಾಮೇಗೌಡನವ್ರಿಗೂ, ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಣ್ಣವ್ರಿಗೂ, ನಮ್ಮ ಎಮ್ ಆರ್ ಮುರಳಣ್ಣವ್ರಿಗೂ, ಆಮೇಲೆ ಮೊನ್ನೆ ತಾನೇ ಆಯ್ಕೆ ಆಗಿರ್ತಕ್ಕಂಥ ಮ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಆಗಿರೋಂಥ ನಮ್ಮ ರಘುಪತಣ್ಣವ್ರಿಗೂ, ಆಮೇಲೆ ನಮ್ಮ ಜಗದೀಶ್ ಅವ್ರಿಗೂ, ನಮ್ಮ ಮುನ್ಸಾಮಗೌಡಣ್ಣವ್ರಿಗೂ, ನಮ್ಮ ಡೆಕ್ಕನ್ ಸೀನಣ್ಣವ್ರಿಗೂ, ಈ ಜಾಸ್ತಿ ಜನ ಇದ್ದಾರೆ, ನಮ್ಮ ಶಂಕರಣ್ಣ ಬೇವಲ್ಲಿ ಶಂಕರಣ್ಣವ್ರಿಗೂ, ಅಶೋಕಣ್ಣವ್ರಿಗೂ, ತುಂಬ ಜನ ಇದ್ದಾರೆ. ಹೆಸರು ಹೇಳ್ಬೇಕಂದ್ರೆ ಜಾಸ್ತಿ ಜನ ಇದ್ದಾರೆ, ಏನು ಅನ್ಯ ಭಾವಿಸಬೇಡ್ರಿ. ಈಗ ಗೆಲುವರ ಗೆಲುವಾಗಿದ್ದಾರೆ ಇಬ್ಬರೂ. ಅವರು ತಾಲೂಕಿನ ಎಲ್ಲ ಹಳೆ ಕಟ್ಟಡಗಳು ಜಾಸ್ತಿ ಇದೆ ಊರ್ಲಾಗ, ಆ ಕಟ್ಟಡಕ್ಕೆ ಸ್ಪಂದನೆ ಮಾಡಿ ಈ ಹಸುಗಳು ಬಡವರಿದ್ದಾರೆ, ಹಸುಗಳು ಲೋನ್ ಮಾಡಿಕೊಟ್ಟು ಆ ಡೈರಿಗಳು ಅಭಿವೃದ್ಧಿ ಮಾಡಿಕೊಡ್ಬೇಕಂತ ಇಬ್ರಿಗೂ ನಾವು ಸಲಹೆಯನ್ನು ಕೊಡ್ತಾ ಇದ್ದೀವಿ. ಏನು ಇವತ್ತು ಖುಷಿಯಾಗಿದ್ದೀವೋ ಎಲ್ರೂ ಅದೇ ಥರ ಐದು ವರ್ಷವನ್ನು ಯಾವುದೇ ಈಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನು ಭಾವನೆ ಇಟ್ಕೊಳ್ಳಿದ್ದೀರಾ ಡೈರಿಗಳು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ಇನ್ನೂ ಒಂದು ಸರಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಈ ಪೂಜೆಗೆ ತಡವಾಗ ತಡವಾಗಿ ಆಗಮಿಸಿದ್ದೀನಿ, ಅದಕ್ಕೂ ಕ್ಷಮಾಪಣೆ ಇರಲಿ ಅಂತ ಎರಡು ಮಾತು ಮುಗಿಸ್ತಾ ಇದ್ದೀನಿ.